ನಮಸ್ಕಾರ ಎಲ್ಲ ನನ್ನ ಕೃಷಿ ಮಿತ್ರರೇ, ನನ್ನ ಹೆಸರು Manjunath Kamdolli, I P L Biologicals field marketing manager ಆಗಿ ಕೆಲಸ ಮಾಡ್ತಿದ್ದೀನಿ. ಇವತ್ತು ನಾವು ಕೋಲಾರ ಡಿಸ್ಟಿಕ್ಕು ಇಕ್ಕಂಬಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಬಂದಿದ್ವಿ. ಮುಖ್ಯವಾಗಿ ಇವತ್ತು ಆಲೂಗಡ್ಡೆ ಬೆಳೆಯಲ್ಲಿ ರಸ ಹೀರುವಂಥ ಕೀಟಗಳಾದಂತಹ ಥ್ರಿಪ್ಸ್ ಆಗಲಿ, ಮೈಟ್ಸ್ ಆಗಲಿ, ಅಪಿಡ್ಸು, ವೈಟ್ ಫ್ಲೈಸು ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಈ ರಸ ಹೀರುವಂಥ ಕೀಟಗಳು ಬಿಸಿಲಿನ ತಾಪಮಾನ ಜಾಸ್ತಿ ಇರಬೇಕಾದ್ರೆ ಏನಾಗುತ್ತೆ ಅಂದರೆ ಈ ರಸ ಹೀರುವಂಥ ಕೀಟಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಬೆಳೆಗಳಲ್ಲಿ. ಮತ್ತು ಏನಾಗುತ್ತೆ ಅಂದರೆ ಮುಂದೆ ಇದನ್ನು ರೈತರು ಸರಿಯಾದ ಸಮಯದಲ್ಲಿ ಕಂಟ್ರೋಲ್ ಮಾಡಲಿಲ್ಲ ಅಂತ ಅಂದರೆ ಏನಾಗುತ್ತೆ ಅಂದರೆ ಮುಂದೆ ಒಂದು ಪರಿಣಾಮ ಇದರದ್ದು ಜಾಸ್ತಿ ಆಗಿ ಇಳುವರಿ ಆಗಲಿ, ತನ್ನ ಕ್ರಾಪಿನ ಬೆಳವಣಿಗೆ ಆಗಲಿ ಇದ್ರ ಮೇಲೆ ಪರಿಣಾಮನ ಬೀರುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ಆಲೂಗಡ್ಡೆ ಬೆಳೆಯಲ್ಲಿ ಇಲ್ಲಿ ಥ್ರಿಪ್ಸ್ನ ಒಂದು ಇನ್ಫೆಸ್ಟೇಷನ್ನ. ಸೊ ಥ್ರಿಪ್ಸು ಏನಾಗಿದೆ ಅಂದರೆ ಥ್ರಿಪ್ಸು ರಸ ಹೀರೋದ್ರಿಂದ ಏನಾಗಿದೆ, ಎಲೆಯಲ್ಲಿ ಮುರುಡಾಗಿರೋದು ಮತ್ತು ಆಮೇಲೆ ಏನಾಗಿದೆ ಈ ಕ್ಲೋರೋಸಿಸ್ ಆಗಿರೋದು ಏನಕ್ಕೆ ಅಂತಂದರೆ ವೈಟ್ ಫ್ಲೈಸಿಂದ. ಸೊ ಇಲ್ಲಿ ನೋಡೋಣ ಯಾವ ರೀತಿ ಥ್ರಿಪ್ಸ್ನ ಸಂಖ್ಯೆ ಇದಾವೆ ಅಂತಂದೇಳಿ. ಇಲ್ಲಿ ಯೆಲ್ಲೋ ಥ್ರಿಪ್ಸು ಇಲ್ಲಿ ನೋಡ್ಬೋದು ನೀವು. ಯೆಲ್ಲೋ ಥ್ರಿಪ್ಸು ಏನಿದೆ ಅಂದರೆ ಕಾಣುತ್ತೆ ಇಲ್ಲಿ ನಿಮಗೆ. ಸಾಮಾನ್ಯವಾಗಿ ಇದರಲ್ಲಿ ಏನಾಗುತ್ತೆ ಅಂದರೆ ಈ ಒಂದು ಆಲೂಗಡ್ಡೆ ಬೆಳೆಯಲ್ಲಿ ಏನಾಗುತ್ತೆ ಅಂದರೆ ಯೆಲ್ಲೋ ಥ್ರಿಪ್ಸ್ನ ಏನಾಗಂದ್ರೆ ಜಾಸ್ತಿ ಕಾಣಲಿಕ್ಕೆ ಸಿಗುತ್ತೆ ನಿಮಗೆ. ಮತ್ತು ಅದೇ ರೀತಿ ಏನಂದರೆ ವೈಟ್ ಫ್ಲೈಸು ಇದರಲ್ಲಿ ಜಾಸ್ತಿ ಆಗುತ್ತೆ. ವೈಟ್ ಫ್ಲೈಸ್ ಏನು ಮಾಡುತ್ತೆ ಅಂದರೆ ರಸ ಹೀರೋದ್ರಿಂದ ಆಯಿತು, ಮತ್ತು ಆಮೇಲೆ ಈ ವೈರಸನ್ನು ಸ್ಪ್ರೆಡ್ ಮಾಡುತ್ತಾ ಕೂಡ ಇದು, ಹಾಗಾಗಿ ಎಲೆ ಮೇಲೇನ ಕ್ಲೋರೋಸಿಸನ್ನು ನೀವು ಕಾಣಲಿಕ್ಕೆ ಸಿಗುತ್ತೆ. ಸೊ ಈ ರಸ ಹೀರುವಂಥ ಕೀಟಗಳಾಗಲಿ ಇವನ್ನ ಕಂಟ್ರೋಲ್ ಮಾಡಬೇಕಂದ್ರೆ ಸಾಮಾನ್ಯವಾಗಿ ನಾವು ಕೆಮಿಕಲಿಂದ ಕಂಟ್ರೋಲ್ ಮಾಡಬೇಕಂದ್ರೆ ಪಿಪ್ರೋನಿಲ್ ಆಗಲಿ, ಡೈನೋಟ್ಫೆರನ್ ಆಗಲಿ, ಡೈಫೆನ್ಥ್ಯೂರನ್ ಆಗಲಿ, ಫ್ಲ ಫ್ಲಕ್ಸಾಮೆಟಮೈಡ್ ಆಗಲಿ, ಮತ್ತು ಆಮೇಲೆ ಇಥಿಯಾನ್ ಆಗಲಿ, ಈ ಥರ ಒಂದು ಕೆಮಿಕಲ್ಸ್ನ ಸ್ಪ್ರೇ ಮಾಡುವ ಮುಖಾಂತರ ನಾವೇನು ಮಾಡ್ಬೋದು, ಈ ರಸ ಹೀರುವಂಥ ಕೀಟಗಳನ್ನ ನಾವು ಕಂಟ್ರೋಲ್ ಮಾಡ್ಬೋದು. ಮತ್ತು ಅದೇ ರೀತಿ I P L ಬಯೋಲಾಜಿಕಲ್ಸ್ನ ವೈಪೌಟು ಪ್ಲಸ್ ಇನ್ನೊಂದು ವರ್ಣಾಸ್ತ್ರ ಅಂತಂದೇಳಿ, ವರ್ಟಿಸಿಲಮ್ ಲೆಕಾನಿ ಅಂತಂದೇಳಿ, ವೈಪೌಟ್ ಅನ್ನೋದು ಫ್ಯಾಟಿ ಆಸಿಡ್ ಕನ್ಸೋರ್ಷಿಯಾ. ಸೊ ಇದನ್ನು ಐದು ಎಮ್ ಎಲ್ ಪರ್ ಲೀಟರ್ ನೀರಿಗೆ ಬೆರೆಸ್ಕೊಂಡು ಹದಿನೈದು ದಿನದ ಅಂತರಲ್ಲಿ ಎರಡು ಸಲ ಸ್ಪ್ರೇ ಮಾಡುವ ಮುಖಾಂತರ ಏನು ಮಾಡ್ಬೋದು ಅಂದ್ರೆ ಈ ಒಂದು ಕೀಟಗಳ ರಸ ಹೀರುವಂಥ ಕೀಟಗಳನ್ನ ನಾವೇನು ಮಾಡ್ಬೋದು, ಕಂಟ್ರೋಲನ್ನ ಮಾಡ್ಬೋದಾಗಿದೆ. ನಮಸ್ಕಾರ.